ಸೊ ಗೈಸ್, ಹಾಗೆ ಲೈವಿಂದ ಜಸ್ಟ್ ಬಂದದಲ್ಲ, ಹಾಗೆ ಒಬ್ಬೊಬ್ಬರು ಏನಂತ ಇರುವುದಿಲ್ಲ, ಒಬ್ಬರು ಗೇಮರ್ ಅಂತೆ. ಅವನ ಐಡಿ ನಿಮಗೆ ಸಿಕ್ಕಿದರೆ ರಿಪೋರ್ಟ್ ಮಾಡಿ, ಅನ್ಬ್ಲಾಕ್ ಮಾಡಿ. Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ಚೆನ್ನಾಗೇ ಇಲ್ಲ, ನಾನಂತೂ ಚೆನ್ನಾಗೇ ಇಲ್ಲ. ನನ್ನ ಮಕ್ಕಳಿಗೆ ಇಬ್ಬರಿಗೂ ಜ್ವರ ಇತ್ತು. 3 to 4 days, 5 days ಕಳೀತು. ಹಾಗೆ 2 ಡೇಸಿಂದ ವ್ಲಾಗ್ ಕೂಡ ಅಪ್ಲೋಡ್ ಮಾಡಿರಲಿಲ್ಲ. ಶಾರ್ಟ್ಸ್ ಒಂದೊಂದು ಶಾರ್ಟ್ಸ್ ಇದ್ದದನ್ನು ಅಪ್ಲೋಡ್ ಮಾಡ್ತಿದ್ದೆ. ಹಾಗೆ ಇವತ್ತು ಲೈವ್ ನಾನು ಹೋಗ್ತೇನೆ, ಲೈವ್ ಬರ್ತೇನೆ ಅಂತ ನಿಮಗೆಲ್ರಿಗೂ ಪೋಸ್ಟ್ ಹಾಕಿದ್ದೆ. ಆದಷ್ಟು ಎಲ್ಲರೂ ಜಾಯಿನ್ ಆಗಿದ್ದೀರಾ, thank you so much. ಹಾಗೆ ಲೈವ್ ಬಂದೆ. ಮತ್ತು ಮನೆ ಕೆಲಸ ಒಂದೂ ಆಗಿರಲಿಲ್ಲ, ಮಾಜ್ ಮಲಗಿದ್ದ. ಹಾಗೆ ನಾನು ಬೇಗ ಬೇಗ ಲೈವ್ ಬಂದು ಒಂದು ನಿಮ್ಮ ಹತ್ರ ಮಾತಾಡುವ ಅಂತ ಹಾಗೆ ಬಂದೆ. ನನಗೆ ಫುಲ್ಲು ಇದು ಇಲ್ಲಿ ಗಂಟ್ಲೆಲ್ಲ ತುಂಬ ನೋವಿದೆ. ಆದರೂ ಇನ್ನೂ ಹುಷಾರಿಲ್ಲ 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 ಅಂತ ಮಲ್ಕೊಂಡಿದ್ರೆ ಕೆಲಸ ಆಗೋದಿಲ್ಲ. ಸ್ವಲ್ಪ ನಮ್ಮನ್ನು ನಾವೇ ಪುಷ್ ಮಾಡಿಕೊಂಡು ಕೆಲಸ ಮಾಡಬೇಕು ಅಲ್ವಾ. ಮಾಸ್ಗೆ ಅಂದರೆ ಒಂದು ಇಬ್ಬರಿಗೂ ಜ್ವರ ಇತ್ತು. ಆಮೇಲೆ ಮಾಸ್ಗೆ ವಾಂತಿ, ಲೂಸ್ ಮೋಷನ್ ಎಲ್ಲ ಶುರುವಾಯಿತು. ಹಾಗೆ ಇವತ್ತು ಸ್ವಲ್ಪ ಒಂದು 80% 90% ಕಡಿಮೆ ಇದೆ, ಸ್ವಲ್ಪ ಇದೆ ಇವತ್ತು. ಇವತ್ತು ಬೆಳಿಗ್ಗೆ ಕೂಡ ಹಾಸ್ಪಿಟಲ್ ಹೋಗಿ ಬಂದೆ. ಎಲ್ಲ ನಾನು ವ್ಲಾಗ್ ಮಾಡಲಿಲ್ಲ, ಯಾಕೆಂದರೆ ಆ ಟೈಮಲ್ಲಿ ನಮ್ಮ ತಲೆನೇ ಸರಿ ಇರುವುದಿಲ್ಲ. ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ನಮ್ಮ ಮೈಂಡೇ ಫುಲ್ ಇದಾಗಿ ಹೋಗ್ತದೆ. ಹಾಗೆ ಇವತ್ತು ನನಗೆ ಸ್ವಲ್ಪ ಗಂಟಲು ನೋವೆಲ್ಲ ಇದೆ, ಅದು ಪರವಾಗಿಲ್ಲ, ನಾವು ಟ್ಯಾಬ್ಲೆಟ್ ತಗೊಂಡೆ ಈಗ ಸ್ವಲ್ಪ ಕಡಿಮೆ ಇದೆ. ಆದರೂ ನೋಡಿ, ನಾನು ಫೇಸ್ ಎಲ್ಲ ನೋಡ್ಬೋದು. ಮತ್ತು 3 to 4 ಡೇಸಿಂದ ರಾತ್ರಿಗೆ ಸರಿಯಾಗಿ ನಿದ್ದೆ ಕೂಡ ಇಲ್ಲ. ಮಕ್ಕಳಿಗೆ ಹುಷಾರಿಲ್ಲ ಅಂತ ಅವ್ರು ಮಲಗೋದು ಕೂಡ ಇಲ್ಲಲ್ಲ, ಹಾಗೆ ನಿದ್ದೆ ಕೂಡ ಇಲ್ಲ. ಮಾಜಿಗೆ ಅಂತೂ ಜೋರು ಜ್ವರ ಇತ್ತು ಅವನಿಗೆ, ತಲೆಗೆ ಒದ್ದೆ ಬಟ್ಟೆ ಎಲ್ಲ ಹಾಕ್ತಿದ್ದೆ. ಹಾಗೆ ಇವತ್ತಿಂದ ಇನ್ನೂ 2 ಡೇಸ್ ಆಯಿತು, ಇನ್ನೂ ವ್ಲಾಗ್ ಹಾಕಲಿಲ್ಲ ಅಂದರೆ ಆಗೋದಿಲ್ಲ ಅಂತ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೇನೆ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪೆಲ್ಲ ತೆಗೆದಿದ್ದೆ, ಬೇಡ ಅದು ಆ್ಯಡ್ ಮಾಡೋದು ಬೇಡ ಅಂತ ಆಯಿತು. ಮತ್ತು ಈಗ ಇವತ್ತು ಯಾವ ವಾರ ಅಂದರೆ ಇವತ್ತು ಟ್ಯೂಸ್ಡೇ, ಮಂಗಳವಾರ. ಇವತ್ತು ನಾನು ಅದೇ 12 o'clock 1 o'clock ಅಲ್ಲಿತ್ತು. ಈಗ ಲೈವಿಂದ ಜಸ್ಟ್ ಬಂದು ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮನೆ ಕೆಲಸ ಒಂದೂ ಆಗಲಿಲ್ಲ. ಒಮ್ಮೆ ಲೈವಲ್ಲಿ ತೋರಿಸಿದೆ, ಬ್ಯಾಕ್ ಕ್ಯಾಮರಾದಲ್ಲಿ ಪಾತ್ರೆ ಕೂಡ ಹಾಗೇನೇ ಇತ್ತು ತೊಳಿಲಿಕ್ಕೆ. ಸೊ ಗೈಸ್, ಆದಷ್ಟು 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 ಎಫರ್ಟ್ ಹಾಕ್ತೇನೆ ನಾನು daily vlogs ಮಾಡಲಿಕ್ಕೆ, ನಿಮ್ಮನ್ನು ಎಂಟರ್ಟೈನ್ ಮಾಡಲಿಕ್ಕೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್ ಮಾಡಿ ನನಗೆ. ಎಲ್ರಿಗೂ ಎಲ್ರಿಗೂ ಶೇರ್ ಮಾಡಿ, ಓಕೆ.
ಸೊ ಗೈಸ್, ಹಾಗೆ ಲೈವಿಂದ ಜಸ್ಟ್ ಬಂದದಲ್ಲ, ಹಾಗೆ ಒಬ್ಬೊಬ್ಬರು ಏನಂತ ಇರುವುದಿಲ್ಲ, ಒಬ್ಬರು ಗೇಮರ್ ಅಂತೆ. ಅವನ ಐಡಿ ನಿಮಗೆ ಸಿಕ್ಕಿದರೆ ರಿಪೋರ್ಟ್ ಮಾಡಿ, ಅನ್ಬ್ಲಾಕ್ ಮಾಡಿ. ಒಂದು ಒಟ್ರಾಶಿ ಬಂದು ಕಮೆಂಟ್ ಹಾಕ್ತಿದ್ದ. ಎಂಥ ಒಂದು ನಾನ್ಸೆನ್ಸ್ ಪೀಪಲ್ ಅಂದರೆ, ಒಟ್ರಾಶಿ ಬಂದು ಕಮೆಂಟ್ ಹಾಕ್ತಾರೆ. ಏನು ಮಾಡೋದು, ಅವ್ರ ಮನೆಯಲ್ಲಿ ಅವರಿಗೆ ಅದೇ ಬುದ್ಧಿ ಕಲಿಸಿ ಕೊಟ್ಟಿದ್ದರೆ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆಯೇ ನಂಗೆ ಮಕ್ಕಳಿಗೆ ಹುಷಾರಿಲ್ಲ, ನಮಗೆ ಹುಷಾರು, ನಮ್ಮ ಮನೆಯಲ್ಲಿ ನಮಗೆ ನಾಲ್ಕು ಜನ ಕೂಡ ಹುಷಾರಿರಲ್ಲ. ಆದರೂ ಕೂಡ ನಾನು ವ್ಲಾಗ್ಸ್ ಮಾಡ್ತಾ ಇದ್ದೀನಿ ಅಂದರೆ ನಮಗೆ ಇಲ್ಲಿ ಬಿಟ್ಟು ಶೋಕಿ ಮಾಡಲಿಕ್ಕಿದೆ ಅಂತಲ್ಲ ನಾವು ವ್ಲಾಗ್ಸ್ ಮಾಡೋದು. ನಮ್ಮದೇ ಏನೋ ಕಮಿಟ್ಮೆಂಟ್ ಇರ್ತದೆ, ನಮ್ಮದೇನೋ ಡ್ರೀಮ್ ಇರ್ತದೆ, ಅದನ್ನು ನಾವು ಫುಲ್ಫಿಲ್ ಮಾಡಲಿಕ್ಕೋಸ್ಕರ ಅಲ್ವಾ ವ್ಲಾಗ್ ಮಾಡೋದು. ಏನು ಮಾಡಿದರು ಅವನೊಬ್ಬ ಇದ್ದಾನಲ್ವಾ, ಅವನೆಲ್ಲ ನೋಡ್ಕೊಳ್ತಾನೆ. ಅಂದರೆ ನಾನು ಯಾಕೆ ಸೋಷಿಯಲ್ ಮೀಡಿಯಾಕ್ಕೆ ಬಂದಿದ್ದೇನೆ ಅಂತ ಅವನಿಗೆ ಗೊತ್ತು ಅಷ್ಟೇ, ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ನನಗೆ ನನ್ನ ಹಸ್ಬೆಂಡ್ ಸಪೋರ್ಟ್ ಇದೆ, ಅವ್ರ ಸಪೋರ್ಟ್ ಇದ್ದರೆ ನನಗೆ ಇಡೀ ಜಗತ್ತಿನ ಸಪೋರ್ಟ್ ಇದ್ದ ಹಾಗೆಯೇ, ಇಡೀ ವರ್ಲ್ಡ್ ಸಪೋರ್ಟ್ ನನಗೆ ಇದ್ದ ಹಾಗೆ ಅಷ್ಟೇ.
ಒಂದು ಜನ ಇದ್ದಾರೆ ಅಂದರೆ ನಾವು ಒಳ್ಳೊಳ್ಳೆ ಊಟ, ಒಳ್ಳೊಳ್ಳೆ ಫುಡ್, ಒಳ್ಳೊಳ್ಳೆ ಬಟ್ಟೆ ಆಗಲಿ ಗೊತ್ತಿಲ್ಲ, ಅದು ಕೂಡ ಜಲಸಾಗಿ ಬಂದು ಕಮೆಂಟ್ ಮಾಡ್ತಾರೆ. ಎಂಥ ಜನ!
ಎಷ್ಟು ನನಗೆ ಸಾಧ್ಯನೋ ಅಷ್ಟು ನಾನು ಎಫರ್ಟ್ ಹಾಕ್ತೇನೆ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅದಕ್ಕಿಂತ ಜಾಸ್ತಿನೇ ಹಾಕ್ತೇನೆ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ವ್ಲಾಗ್ ಮಾಡಲಿಕ್ಕೆ, ನಿಮ್ಮನ್ನು ಎಂಟರ್ಟೈನ್ ಮಾಡಲಿಕ್ಕೆ ನಾನು ಎಫರ್ಟ್ ಹಾಕ್ತೇನೆ. ಓಕೆ, ನೋಡಿ ನಗುವವರು ತುಂಬ, ಇವಳು ಏನು ಮಾಡ್ತಾಳೆ ಈಗ ಸೋಷಿಯಲ್ ಮೀಡಿಯಾಕ್ಕೆ ಬಂದು ನೋಡುವ ಅಂತ ನೋಡಿ ವ್ಲಾಗ್ ನೋಡಿ ನಗ್ತಾರಂತೆ. ವಿಷಯ ಏನು ಗೊತ್ತಾ, ಅವರು ಏನೇ ಎಷ್ಟು ಉಪವಾಸ ಹಿಡಿದರು, ಎಷ್ಟು ನಮಾಜ್ ಮಾಡಿದರು, ಅದು ಅವರಿಗೆ ಸಿಗುವುದಿಲ್ಲ, ಅದು ಅವರಿಗೆ ಗೊತ್ತಿಲ್ಲ. ಓಕೆ, ಅವರಿಗೆ ಅದು ಸಿಗುವುದೇ ಇಲ್ಲ. ಯಾಕೆ ತುಂಬ ಗೊತ್ತಿದ್ದವರೇ ನನ್ನ ಹಿಂದೆ ಬಂದು ನನ್ನ ವೀಡಿಯೋಸ್ ನೋಡೋದಂತೆ. ಯಾಕೆ ಇವಳು ವೀಡಿಯೋಸ್ ಮಾಡ್ತಾಳೆ, ಯಾಕೆ ಬೇಕು ನಿನ್ಗೆ, ಯಾಕೆ ಬೇಕು ನನ್ನ ವಿಷಯ? ನಾನು ನನ್ನ ಹಸ್ಬೆಂಡ್ ಸಪೋರ್ಟಿಂದ ನಾನು ಮಾಡ್ತಿದ್ದೇನೆ. ನಂಗೆ ಗೊತ್ತು ನಾನು ಯಾವ ಇಂಟೆನ್ಷನ್ ಇಟ್ಕೊಂಡು ವೀಡಿಯೋಸ್ ಮಾಡ್ತೇನೆ ಅಂತ ನಂಗೆ ಗೊತ್ತು. ಮತ್ತು ಯಾಕೆ ನಿಮಗೆಲ್ಲ ಯಾಕೆ ಪ್ರಾಬ್ಲಮ್? ನಿಮ್ಮ ಫ್ಯಾಮಿಲಿ ವಿಷಯಕ್ಕೆ ಆಗಿರ್ಬೋದು ನಾನು ಬರಲಿಲ್ಲ. ಓಕೆ, ನಾನು ನನ್ನ ಒಂದು ಎಫರ್ಟಿಂದ ನಾನು ನನ್ನ ಡ್ರೀಮ್ ಫುಲ್ಫಿಲ್ ಮಾಡಲಿಕ್ಕೆ ಅಷ್ಟೇ ಬಂದಿದ್ದೇನೆ ಹೊರತು ನಿಮ್ಮ ಮನೆ ವಿಷಯ ತೋರಿಸಲಿಕ್ಕೆ ಆಗಿರ್ಬೋದು, ನಿಮ್ಮ ಮನೆಯವರ ವಿಷಯ ತೋರಿಸಲಿಕ್ಕೆ ಆಗಿ ಬಂದಿಲ್ಲ. ಹಾಗೆ ನಿಮ್ಮ ಪರ್ಸ್ನಲ್ ವಿಷಯ ಕೂಡ ನಾನು ಮೂಗು ತೋರಿಸಲಿಕ್ಕೆ ಬಂದಿಲ್ಲ. ಹಾಗೆ ನಾನು ಹೇಳೋದು, ನಿಮಗೆ ನನ್ನ ವೀಡಿಯೋಸ್ ನೋಡುವ ಅಗತ್ಯನೇ ಇಲ್ಲ, ನೋಡಲೇಬೇಡಿ ಅಂತ ಹೇಳೋದು ನಾನು, ನೋಡಲೇಬೇಡಿ. ಯಾಕೆಂದರೆ ನನಗೆ ನನ್ನನ್ನು ಟ್ರಸ್ಟ್ ಮಾಡಿ ವೀಡಿಯೋಸ್ ನೋಡ್ತಾರಲ್ಲ, ಅವರು ನೋಡಿದ ನನ್ನನ್ನು ಇಷ್ಟಪಡೋರು ನೋಡಿದರೆ ಸಾಕು. ನೀವು ಜಲಸಲ್ಲಿ ನೋಡೋದಂತೆ, ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೆ, ಯಾಕೆ ಬೇಕು ಹಾಗೆ ಹೀಗೆ ಅಂತ ಮಾತಾಡೋದಂತೆ, ಯಾಕೆ ನೀವು ಮಾತಾಡೋದೇ ಬೇಡ, ನೀವು ವೀಡಿಯೋಸ್ ನೋಡೋದೇ ಬೇಡ. ಓಕೆ, ಎಷ್ಟು ಹಿಂದೆಯಿಂದ ಆಟ ಆಡುವವರು ಇದ್ದಾರಂದ್ರೆ ಗೈಸ್, ತುಂಬ ತುಂಬ ಹಿಂದೆಯಿಂದ ಆಟ ಆಡ್ತಾರೆ. ನನಗೆ ನಿಮ್ಮಲ್ಲಿ ಪಬ್ಲಿಕ್ಕಲ್ಲಿ ಏನು ಹೇಳಲಿಕ್ಕಾಗೋದಿಲ್ಲ. ಆದರೆ ಉಂಟಲ್ಲ, ತುಂಬ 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 ಅಂದರೆ ನನಗೆ ಹರ್ಟ್ ಆಗಿದೆ, ತುಂಬ ಹರ್ಟ್ ಆಗಿದೆ.
ಒಬ್ಬೊಬ್ಬರು ಬಂದು ಒಂದೊಂದು ಥರ ಕಮೆಂಟ್ ಮಾಡ್ತಾರೆ. ಆದರೆ ಅದು ನಂಗೆ ಪರವಾಗಿಲ್ಲ. ಸೋಷಿಯಲ್ ಮೀಡಿಯಾ ಅಂದರೆ ನೆಗೆಟಿವ್ ಕಮೆಂಟ್ಸ್ ಮಾಡುವವರು ಇದ್ದೇ ಇರ್ತಾರೆ. ಅದು ನಾನು ತಲೆಗೆ ಹಾಕೋದಿಲ್ಲ. ಹಾಗೆ ಇನ್ನು ಮಾತಾಡಿಕೊಂಡ್ರೆ ಆಗೋದಿಲ್ಲ. ಇನ್ನು ನನಗೆ ಸ್ವಲ್ಪ ಕೆಲಸ ಎಲ್ಲ ಇದೆ. ಹಾಗೆ ಮತ್ತು ನೋಡಿ, ಮಾಸ್ಗೆ ಕೂಡ ಇನ್ನು ಅವನಿಗೆ ಇನ್ನು ಏನಾದರೂ ಊಟ ಎಂತಾದರೂ ಮಾಡಿಕೊಟ್ಟು ಅವನಿಗೆ ಸ್ವಲ್ಪ ಮೆಡಿಸಿನ್ ಎಲ್ಲ ಹಾಕಬೇಕು. ಹಾಗೆ ನಾನು ಕೂಡ ಮೆಡಿಸಿನ್ ತಗೊಳ್ಬೇಕು. ಇನ್ನು ಡೈಲಿ ಕಂಟಿನ್ಯೂಸ್ ವ್ಲಾಗ್ ಬರ್ತಾ ಇರ್ತದೆ. ಓಕೆ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಓಕೆ, ಹಾಗೆ ಲೈವ್, ನಾನು ಲೈವ್ ಇನ್ನು ತಿಂಗಳಿಗೊಂದು 2 ಸಲ 3 ಸಲ ಆದರೂ ಲೈವ್ ಬರ್ತಾನೆ ಇರ್ತೇನೆ. ಯಾಕೆಂದರೆ ನನಗೆ ಇನ್ನೂ ಕೂಡ ನಾನು ತುಂಬ ಎಫರ್ಟ್ ಹಾಕಬೇಕು, ಇನ್ನೂ ಕೂಡ ನಾನು ವಾಚ್ ಅವರೆಲ್ಲ ನಾನು ಕಂಪ್ಲೀಟ್ ಮಾಡಬೇಕು. ಅದಕ್ಕೆ ನಾನು ಲೈವ್ ಬರ್ತಾನೆ ಇರ್ತೇನೆ. ಹಾಗೆ ನಿಮ್ಮ ಹತ್ರ ಮಾತಾಡಬೇಕು ಅಂತ ಅನಿಸಿದರೆ ನಾನು ಬರ್ತಾ ಇರ್ತೇನೆ. ಪ್ಲೀಸ್ ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಮಾತಾಡಿ, ಖುಷಿ ಖುಷಿಯಾಗುತ್ತೆ ನೀವು ಮಾತಾಡಿದರೆ ನನಗೆ ಕೂಡ. ಓಕೆ, ಸೊ ಗೈಸ್, ನಿಮ್ಮ ಹತ್ರ ಮಾತಾಡಿ ಎಲ್ಲ ಆದಮೇಲೆ ಸ್ವಲ್ಪ ಎಂತ ಹೇಳ್ತಾರೆ, ಒಂದು ಸ್ವಲ್ಪ ಫೀಲ್ ಸ್ವಲ್ಪ ಕಡಿಮೆ ಆಯಿತು. ಆಮೇಲೆ ನೋಡಿ, ಮಾಸ್ ಎದ್ದು ಬಿಟ್ಟ. ಇನ್ನೂ ನನ್ನ ಕೆಲಸ ಆಗಲಿಲ್ವೇ, ಕೆಲಸ ಏನಾಗಲಿಲ್ಲ, ಇನ್ನೂ ಸ್ಟಾರ್ಟ್ ಮಾಡಬೇಕು. ಓಕೆ, ಸೊ ಗೈಸ್, ಮತ್ತೆ ಸಿಗ್ತೇನೆ, ನನ್ನ ಕೆಲಸ ಎಲ್ಲ ಆಗಲಿ. ಓಕೆ, ಬಾ ತನ್ನಿ ಅಂಡೆ ಬಾ, ದಾಯ್ತಾನೆ ಬಾ, ಅನ್ನಿದಾರ್ನಾ ಹಾಂ ಎಂದೆ ಬಾ, ಅಣ್ಣಿ ತಂದೆ ಬಾ, ಬಾ ಕುഞ്ഞಿ. ಸೊ ಗೈಸ್ ನೋಡಿ, ನಾನು ಬ್ಲ್ಯಾಂಕೆಟ್ಸ್ ಕೂಡ ಮಾಡಿಸ್ಲಿಲ್ಲ ಇವತ್ತು. ನೋಡಿ ಇವತ್ತು ಎಷ್ಟು ಕೆಲಸ ಇದೆ ಅಂದರೆ ಫುಲ್ ಮೆಸ್ ಇದೆ ಮಾತ್ರ ಏನು. ಸೊ ಗೈಸ್ ನೋಡಿ, ಫೇಸ್ ಎಲ್ಲ ಹೇಗೆ ಆಗಿದೆ, ನನ್ನ ಮಗು ಹೇಗೆ ಆಗಿದ್ದಾನೆ ಅಂತ ನೋಡಿ. ಹುಷಾರೇ ಇಲ್ಲ ಪಾಪ. ಅದಕ್ಕೆ ಸ್ವಲ್ಪ ಏನಾದರೂ ಹುಷಾರಾಗ್ತಾನೆ ಅಂತ ಹೇಳುವಾಗ ಎಂತಾದರೂ ಬರ್ತದೆ ಅವನಿಗೆ. ಓಕೆ, ನಾನು ಮತ್ತೆ ಸಿಗ್ತೇನೆ. ಅವನಿಗೆ ಸ್ವಲ್ಪ ಊಟ ಎಲ್ಲ ಕೊಟ್ಟು ಬೇಗ ಬೇಗ ಕೆಲಸ ಎಲ್ಲ ಮಾಡಿ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಓಕೆ,
ನಿನ್ನೆ ಇಟ್ಟದ್ದೇ ಅನ್ನ ಇತ್ತು, ಅದನ್ನೇ ಬಿಸಿ ಮಾಡ್ತಾ ಇದ್ದೇನೆ. ಅಂದರೆ ಎಲ್ಲರಿಗೂ ಹುಷಾರಿಲ್ಲಲ್ಲ, ಯಾರು ಕೂಡ ಸರಿಯಾಗಿ ಊಟನೂ ಮಾಡ್ತಿಲ್ಲ, ಏನಿಲ್ಲ.
ಸೊ ಗೈಸ್ ನೋಡಿ, ಎಗ್ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಒಂದು ಕಡೆ ಅನ್ನ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಅದಾದರೂ ಎಗ್ ಬಾಯ್ಲ್ ಮಾಡಲಿಕ್ಕೆ ಇಟ್ಟೆ ಇಲ್ಲ, ಅದಾದರೂ ತಿಂತಾನ ಅಂತ ನೋಡುವ ಅಂತ. ಎಂತ ತಿನ್ನುವುದಿಲ್ಲ ಅವನು. ಹಾಗೆ ತಿಂದರೆ ನನ್ನ ಲಕ್, ಅದೆಂತ ಮಾಡೋದು ಅಲ್ಲ. ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ಅದು ಅಮ್ಮಂದಿರಿಗೆ ಗೊತ್ತು, ಆ ಸ್ಟ್ರೆಸ್ ಲೆವೆಲ್ ಆಗಿರ್ಬೋದು, ಅದೊಂಥರ ಫೀಲ್ ಉಂಟಲ್ಲ, ಅದು ಅಮ್ಮಂದ್ರಿಗೇನೇ ಗೊತ್ತು ಅಲ್ವಾ. ಸೊ ಹಾಗೆ ನೋಡಿ, ಇಲ್ಲಿ ಹಠ ಮಾಡ್ತಿದ್ದಾನೆ, ಕೆಳಗಡೆ ಇದ್ದಾನೆ, ಹಠ ಮಾಡ್ತಾ ಇದ್ದಾನೆ. ಎಂದಮ್ಮ?
എന്നಮ್ಮ? ಸೊ ಗೈಸ್, ನೋಡಿ, ಅಳ್ತಾನೆ ಇದ್ದಾನೆ. ಊಟ ಮಾಡಲಿಕ್ಕೆ ಟ್ರೈ ಮಾಡಿಸಿದೆ, ಎಗ್ ಬಾಯ್ಲ್ ಮಾಡಿ ಅದು ತಿನ್ನಲಿಕ್ಕೆ ಟ್ರೈ ಮಾಡಿದೆ. ಊಟ ಮಾಡೋದು ಕೂಡ ಇಲ್ಲ, ಎಗ್ ಕೂಡ ತಿನ್ನೋದಿಲ್ಲ. ಎಂತ ಮಾಡೋದಂತ ನಿಮ್ಮ ಹತ್ರ ಏನಾದರೂ ಟಿಪ್ಸ್ ಇದ್ದರೆ ನನ್ನ ಹತ್ರ ಶೇರ್ ಮಾಡಿ ಆಯಿತಾ? ಮಕ್ಕಳನ್ನು ಊಟ ಮಾಡಿಸೋದು ಹೇಗೆ ಅಂತ. ಈಗ ಹುಷಾರಿಲ್ಲ ಅಂತ, ಈಗ ಹುಷಾರಿಲ್ಲ ಅಂತ ಇಲ್ಲದ್ರೂ ಕೂಡ ಅವನು ಊಟ ಮಾಡೋದಿಲ್ಲ. ಅವನು ಸ್ವಲ್ಪ ಬ್ಯಾಕ್ ಅದು ಬ್ಯಾಂಡ ತೆಗೆದು, ಬ್ಯಾಂಡ ತೆಗೆದು. ಹಾಂ. ಸೊ ಗೈಸ್, ಈಗ ಒಂದು ಟೈಮು 5:30, 5:40 ಆಗಿದೆ. ಈಗ 5:30ಯ 5:40 ಏನಾಗಿದೆ. ಹಾಗೆ ನಿಮ್ಮ ಹತ್ರ ಆಗ ಮಾತಾಡಲಿಕ್ಕೆ ಸಿಕ್ಕಿದ್ದು. ಅಂದರೆ ಆಮೇಲೆ ನನಗೆ ಜೋರು ಹುಷಾರಿಲ್ಲ ಅಂತ ಆಯಿತು, ಜ್ವರ ಬರ್ತಾ ಇತ್ತು, ಮತ್ತು ಹಾಗೆ ಸ್ವಲ್ಪ ವಾಮಿಟಿಂಗ್ ಎಲ್ಲ ಆಗ್ತದೆ ಅಂತ ಆಗ್ತಾಯಿತ್ತು. ಹಾಗೆ ಮತ್ತು ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಈಗ ರೀಲಾ ಎಲ್ಲ ಬಂದಳು, ಆಮೇಲೆ ಮನೆ ಕೆಲಸ ಎಲ್ಲ ಮಾಡಿ ಸ್ವಲ್ಪ ಫ್ರೆಶ್ ಎಲ್ಲ ಆಗಿ ಈಗ ಮನೆಗೆ ಹೋಗೋದಂತ ಇದ್ದೇನೆ, ನಾಳೆ ಬರೋದು. ಸೊ ಗೈಸ್, ಏನಂತ ಗೊತ್ತಿಲ್ಲ, ಯಾರ ಕೆಟ್ಟ ದೃಷ್ಟಿ ಬಿದ್ದಿದೆ ನನಗೆ ಅಂತ ಗೊತ್ತಿಲ್ಲ. ಹುಷಾರೇ ಇಲ್ಲ, ಒಂದು ಮಕ್ಕಳಿಗೆ ಹುಷಾರಿರುವುದಿಲ್ಲ, ಒಂದು ನನಗೆ ಹುಷಾರಿರುವುದಿಲ್ಲ, ಹಾಗೆ ಹುಷಾರೇ ಇಲ್ಲ. ಸೊ ಹಾಗೆ ಹುಷಾರಾಗಲಿಕ್ಕೆ ಇನ್ನೂ ಒಂದು ವಾರ ಬೇಕಾ ಏನೋ. ಅಂದರೆ ಈಗ ಜ್ವರ ಎಲ್ಲ ಬಂದಿರ್ತದಲ್ಲ, ಅದರ ಒಂದು ಎಫೆಕ್ಟ್ ಹೋಗಲಿಕ್ಕೆ ಇನ್ನೂ ಕೂಡ ಒಂದು ಸುಧಾರಿಸಲಿಕ್ಕೆ ಇನ್ನೂ ಕೂಡ ಒಂದು ವಾರ ಬೇಕೇನೋ. ನಮಗೆ ಇನ್ನೂ ಹೀಗೆ ಆಗ್ತದೆ, ಮಕ್ಕಳಿಗೆ ಹೇಗೆ ಆಗ್ಬಿಡಲ್ವಾ ಪಾಪ. ಇದು ಫುಲ್ಲು ಮಳೆ ಕೂಡ ಇದೆ. ಸೊ ಗೈಸ್, ನನ್ನ ವಾಯ್ಸ್ ನಿಮಗೆ ಕೇಳ್ತದ ಇಲ್ವೋ ಗೊತ್ತಿಲ್ಲ. ಅರ್ಜೆಂಟ್ ಅರ್ಜೆಂಟಲ್ಲಿ ಬೇಗ ಬೇಗ ರೆಡಿಯಾಗಿ ಹೋಗ್ತಾ ಇದೆ ಗೈಸ್. ಹಾಗೆ ವಿಷಯ ಏನಂದರೆ, ಫಿಶ್ ಇಟ್ಟಿದ್ವಿ ಫ್ರಿಜ್ಜಲ್ಲಿ, ಮನೆಗೆ ತಗೊಂಡು ಹೋಗುದಂತ. ಫಿಶ್ ತಂದಿದ್ರು, ತುಂಬ ಇದೆ. ಹಾಗೆ ಮನೆಗೆ ತಗೊಂಡು ಹೋಗುದಂತ ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಅದನ್ನು ತಗೊಂಡು ಬರುದೇ ಮರ್ತೋಯ್ತು. ಹಾಗೆ ವಾಪಸ್ ಹೋಗ್ತಿದ್ದೇವೆ, ಹಾಗೆ ವಾಪಸ್ ಹೋಗಿ ತಗೊಂಡು ಬರುದಂತ. ನೋಡಿ, ಎಷ್ಟು ಮಳೆ ಬಂದ್ರೆ ಅರ್ಜೆಂಟ್ ಅರ್ಜೆಂಟಲ್ಲೇ ಬರ್ತದಲ್ಲ, ಹಾಗೆ ಅದು ಮರ್ತೋಯ್ತು. ನಾನು ಹಾಗೆ ಸಪ್ರೇಟ್ ಇಟ್ಟಿದ್ದೆ ಕೂಡ, ಮನೆಗೆ ತಗೊಂಡು ಹೋಗ್ಬೇಕಂತ ಫಿಶ್. ಹೋಗ್ತಾ ಇದೆ ನೋಡಿ, ಎರಡೆರಡು ಕೆಲಸ. ಸೊ ಗೈಸ್, ನೋಡಿ, ಮತ್ತೆ ವಾಪಸ್ ಬಂದು ಫಿಶ್ ತರಲಿಕ್ಕೆ ಅಂತಲೇ ಮತ್ತೆ ವಾಪಸ್ ಬಂದ್ವಿ.